ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ರೆಸಿಪಿ ಚಟ್ನಿ, ಕೆಂಪು ಚಟ್ನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 8, ಒಂದು 5 ಟೊಮೆಟೊ. ನಾನು 6 ಜನಕ್ಕೆ ಮಾಡ್ತಾ ಇರೋದು. ಒಂದು ಗಡ್ಡೆ ಬೆಳ್ಳುಳ್ಳಿ. ಇಷ್ಟನ್ನು ಹಾಕಿ ಬೇಯಿಸ್ಬೇಕು. ಒಂದು ವಿಷಲ್ ಕೂಗಿಸ್ತಾನ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಒಂದು ವಿಷಲ್ ಬರಬೇಕಿದು. ವೀಕ್ಷಕರೇ, ಈಗ ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಬೆಂದಿದೆ, ತಣ್ಣಗೂ ಆಗಿದೆ. ಈಗ ಇದು ಪೇಸ್ಟ್ ಮಾಡ್ತೀನಿ. ಸ್ವಲ್ಪ ತರಿ ತರಿಯಾಗಿ 4 ಹಾಕಿದ್ನಿ ಮೆಣಸಿನ್ಕಾಯಿ, ಮತ್ತು 2 ಗಾಂಧಾರಿ ಮೆಣಸು, ಮತ್ತು ಬೆಳ್ಳುಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಕುಡಿ, ಚೆನ್ನಾಗಿರುತ್ತೆ ಕುಡಿ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟಾದರೂ ಸಾಕು. ತುಂಬ ಟೇಸ್ಟಾಗಿರುತ್ತೆ ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ ಎಲ್ಲ. ಹಾಗೆ ಒಗ್ಗರಣೆ ಏನು ಹಾಕೋದು ಬೇಡ, ಚೆನ್ನಾಗಿರುತ್ತೆ ಹಸಿ ಚಟ್ನಿ. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಮಕ್ಕಳೇ, ಪ್ಲೀಸ್ ನನ್ನ ರೆಸಿಪಿ ನೋಡಿ, ನೀವು ಮಾಡಿ ಟೇಸ್ಟ್ ನೋಡಿ, ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.